ಆತ್ಮೀಯ ಸ್ನೇಹಿತರೆ ನಮಸ್ತೆ, welcome to Chaitanya Career Academy YouTube channel. ಸ್ನೇಹಿತರೆ, ಜನವರಿ ತಿಂಗಳ ಹದಿಮೂರನೇ ತಾರೀಕು ನಡೆದಂತಹ kset ಪರೀಕ್ಷೆಯ ಅಂತಿಮ ಕೀ ಉತ್ತರಗಳನ್ನ, ಫೈನಲ್ ಕೀ ಆನ್ಸರ್ ಗಳನ್ನ ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಕಟಣೆ ಮಾಡಿದೆ. ಸೊ ಒಟ್ಟು ಇಪ್ಪತ್ತೆರಡು ವಿಷಯಗಳಲ್ಲಿ ಇಲ್ಲಿ ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದೆ ಅಥವಾ ಗ್ರೇಸ್ ಅಂಕಗಳನ್ನ ನೀಡಲಾಗಿದೆ, ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಇವತ್ತೊಂದು ಪ್ರಕಟಣೆ ಬಂದಿದೆ. ಕೆಲವೊಂದು ವಿಷಯಗಳಿಗೆ ಹೆಚ್ಚಿನ ಗ್ರೇಸ್ ಮಾರ್ಕ್ ಅನ್ನ ನೀಡಲಾಗಿದೆ. ಸೊ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಒಟ್ಟು ನಲವತ್ತೆರಡು ವಿಷಯಗಳಲ್ಲಿ kset ಪರೀಕ್ಷೆ ನಡೆದಿರುವಂತದ್ದು. ಅದರಲ್ಲಿ ಇಲ್ಲಿ ಬಂದಂತಹ ಅಬ್ಜೆಕ್ಷನ್ಸ್ ಗಳನ್ನ ಗಮನಿಸಿ, ಆಕ್ಷೇಪಣೆಗಳನ್ನ ಇಲ್ಲಿ ವೆರಿಫೈ ಮಾಡಿ ಒಟ್ಟು ಇಪ್ಪತ್ತೆರಡು ವಿಷಯಗಳಿಗೆ ಕೀ ಉತ್ತರಗಳನ್ನ ಬದಲಾವಣೆ ಮಾಡಲಾಗಿದೆ ಅಥವಾ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಲಾಗಿದೆ. ಇಲ್ಲಿ ನೀವು ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಕಟಣೆಯನ್ನ ಕಾಣಬಹುದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವತ್ತು ಹೊರಡಿಸಿದಂತಹ ಒಂದು ಪ್ರಕಟಣೆ, kset ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತಿಮ ಕೀ ಉತ್ತರಗಳು. ಸೊ ಇದನ್ನ ಕ್ಲಿಕ್ ಮಾಡಿದಾಗ ಎಲ್ಲ ವಿಷಯಗಳ ಕೀ ಉತ್ತರಗಳು ಇಲ್ಲಿ ಓಪನ್ ಆಗ್ತವೆ. ಇದು ಫೈನಲ್ ಕೀ ಆನ್ಸರ್. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ O M R response sheet ಅನ್ನ ಎವಾಲ್ಯೂಯೇಷನ್ ಮಾಡ್ತಾರೆ, ಹಾಗೇನೆ ಫಲಿತಾಂಶವನ್ನ ಕೂಡ ಪ್ರಕಟ ಮಾಡ್ತಾರೆ. ಒಂದು ಇಪ್ಪತ್ತು ದಿವಸದ ಒಳಗಡೆ ಫಲಿತಾಂಶ ಬರುವಂತ ನಿರೀಕ್ಷೆ ಕೂಡ ಇದೆ. ಸೊ ಇಲ್ಲಿ ಕಾಮರ್ಸ್ ವಿಷಯದಲ್ಲಿ, ವಾಣಿಜ್ಯ ವಿಷಯದಲ್ಲಿ ಒಟ್ಟು ಏಳು ಗ್ರೇಸ್ ಮಾರ್ಕ್ ಗಳನ್ನ ನೀಡಲಾಗಿದೆ. ಇದು ಅತಿ ಹೆಚ್ಚು ಗ್ರೇಸ್ ಮಾರ್ಕ್ ಅಂತ ಹೇಳ್ಬೋದು. ಸೊ ಉಳಿದ ಸಬ್ಜೆಕ್ಟ್ ಗಳಿಗೆ ಹೋಲಿಸಿದ್ರೆ ಕೆಲವೊಂದಿಷ್ಟು ಸಬ್ಜೆಕ್ಟ್ ಗಳಲ್ಲಿ ಮೂರು, ನಾಲ್ಕು, ಐದು ಈ ತರ ಗ್ರೇಸ್ ಮಾರ್ಕ್ ಗಳನ್ನು ನೀಡಲಾಗಿದೆ. ಬಟ್ ಹೈಯೆಸ್ಟ್ ಗ್ರೇಸ್ ಮಾರ್ಕ್ ಇರುವಂತದ್ದು ಕಾಮರ್ಸ್ ಸಬ್ಜೆಕ್ಟ್ ಅಲ್ಲಿ. ಸೊ ಇಲ್ಲಿ ನೂರು ಪ್ರಶ್ನೆಗಳಲ್ಲಿ ಒಟ್ಟು ಏಳು ಪ್ರಶ್ನೆಗೆ ಗ್ರೇಸ್ ಅಂಕಗಳನ್ನ ನೀಡಲಾಗಿದೆ. ಹಾಗೇನೆ ಕೆಲವೊಂದಿಷ್ಟು ಕೀ ಆನ್ಸರ್ ಗಳನ್ನ ಬದಲಾವಣೆ ಮಾಡಲಾಗಿದೆ. ಹಾಗೇನೆ ಎಲ್ಲರೂ ಕೂಡ ಕಾಮನ್ ಆಗಿರುವಂತಹ ಸಾಮಾನ್ಯ ಪತ್ರಿಕೆ ಜನರಲ್ ಪೇಪರ್ ನಲ್ಲಿ ಒಂದು ಅಂಕವನ್ನ ಗ್ರೇಸ್ ಮಾರ್ಕ್ ಆಗಿ ನೀಡಲಾಗಿದೆ. ಕಾಮರ್ಸ್ ವಿಷಯದಲ್ಲಿ ಏಳು ಪ್ರಶ್ನೆಗಳು, ಏಳು ಪ್ರಶ್ನೆ ಅಂತ ಹೇಳಿದ್ರೆ ಒಟ್ಟು ಹದ್ನಾಲ್ಕು ಅಂಕಗಳು, ಸೆವೆನ್ ಇಂಟು ಟು ಹದ್ನಾಲ್ಕು ಅಂಕಗಳು. ಇದನ್ನ ಪರ್ಸೆಂಟೇಜ್ ಕನ್ವರ್ಟ್ ಮಾಡುವಾಗ four point five percent, four point five, four point six percent ನಷ್ಟು ನಿಮಗೆ ಗ್ರೇಸ್ ಮಾರ್ಕ್ ಸಿಕ್ಕಿದಾಗೆ ಆಗ್ತದೆ. ಸೊ ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರೇಸ್ ಮಾರ್ಕ್ಗಳು ನಿಮಗೆ ಸಿಕ್ಕಿದ್ರು ಕೂಡ ಇಲ್ಲಿ ಒಂದು ವಿಪರ್ಯಾಸದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಯ ಕ್ವಶನ್ ಪೇಪರ್ ಗಳನ್ನ ಸೆಟ್ ಮಾಡುವಂತಹ ಕ್ವಶನ್ ಪೇಪರ್ ಫ್ರೇಮಿಂಗ್ ಕಮಿಟಿ ಯಾವ ತರ ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡ್ತಾ ಇದೆ. ಪ್ರಮುಖವಾಗಿ ನಮ್ಮ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ನಡೆಯುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸೊ ಅದು kset ಆಗಿರ್ಬೋದು, ಬೇರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಆಗಿರ್ಬೋದು, ನೇಮಕಾತಿ ಪರೀಕ್ಷೆಗಳಾಗಿರ್ಬೋದು. ಸೊ ಯಾವ ತರ ವಿಷಯ ತಜ್ಞರು ಈ ಒಂದು ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡಿರ್ತಾರೆ, ಯಾಕೆ ಹೆಚ್ಚಿನ ಸಂಖ್ಯೆಯ ಗ್ರೇಸ್ ಅಂಕಗಳು ಸಿಗ್ತಾ ಹೋಗ್ತವೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡುವಂತ ಸಂದರ್ಭದಲ್ಲಿ ಕ್ವಶನ್ ಪೇಪರ್ ಫ್ರೇಮಿಂಗ್ ಕಮಿಟಿಯಲ್ಲಿ ಇರುವಂತಹ ಸಬ್ಜೆಕ್ಟ್ ಎಕ್ಸ್ಪರ್ಟ್ಗಳು, ವಿಷಯ ತಜ್ಞರು ಎಣಿಸಿಕೊಂಡಂತವರು ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡುವಂತಹ ಸಂದರ್ಭದಲ್ಲಿ ಅವರ ಜ್ಞಾನಕ್ಕೆ ಅನುಗುಣವಾಗಿ, ಅವರ ವಿದ್ವತ್ತಿಗೆ ಅನುಗುಣವಾಗಿ ಇಲ್ಲಿ ಕ್ವಶನ್ ಪೇಪರ್ ಅನ್ನ ರೆಡಿ ಮಾಡ್ತಾ ಇಲ್ಲ. ಸೊ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಬೇರೆ ಎಲ್ಲಿಂದಲೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಗಿರ್ಬೋದು ಅಥವಾ ಗೂಗಲ್ ಆಗಿರ್ಬೋದು, ಹಾಗೇನೆ ಕೆಲವೊಂದಿಷ್ಟು ಎಜುಟೆಕ್ ಆಪ್ ಗಳಿಂದ ಡೈರೆಕ್ಟ್ ಆಗಿ ಕ್ವಶನ್ಸ್ ಗಳನ್ನ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಂತಹ ತಪ್ಪುಗಳು ಕ್ವಶನ್ ಪೇಪರ್ ಅಲ್ಲಿ ಆಗ್ತಾ ಇದೆ. ಉದಾಹರಣೆಗೆ ಸಾಮಾನ್ಯ ಪತ್ರಿಕೆಯಲ್ಲಿ ಅಂದ್ರೆ ಜನರಲ್ ಪೇಪರ್ ಅಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳನ್ನ ನೇರವಾಗಿ ಗೂಗಲ್ ಇರಬಹುದು, ಹಾಗೇನೆ ಕೆಲವೊಂದಿಷ್ಟು ಎಜುಟೆಕ್ ಆಪ್ ಗಳಿಂದ ನೇರವಾಗಿ ಕಾಪಿ ಮಾಡಿ ಪೇಸ್ಟ್ ಅನ್ನು ಮಾಡಿದ್ದಾರೆ. Question paper in general paper out of fifty questions more than twenty to twenty five questions were directly copied from Google or from some edutech app platforms. So ಹೀಗೆ ಜನರಲ್ ಪೇಪರ್ಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಪ್ರಶ್ನೆಯನ್ನ ಕೂಡ ನಾನು ಚೆಕ್ ಮಾಡಿ ನೋಡಿದ್ದೇನೆ. ಸೊ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳನ್ನ ಡೈರೆಕ್ಟ್ ಆಗಿ ಕಾಪಿ ಮಾಡಿ ಪೇಸ್ಟ್ ಮಾಡಿರುವಂತದ್ದು, ಈ ತರ ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡಿರುವಂತದ್ದು. ಸೊ ಇದರಲ್ಲಿ ಕೂಡ ಒಂದು ಅಂಕವನ್ನ ಕೊಡ್ಲಾಗಿದೆ. ಸೊ ಈ kset ಪರೀಕ್ಷೆ ಅನ್ನುವಂಥದ್ದು ಅಸಿಸ್ಟೆಂಟ್ ಪ್ರೊಫೆಸರ್ಗಳ ನೇಮಕಾತಿಗೆ ಇರುವಂತ ಅತ್ಯಂತ ಪ್ರಮುಖ ಅರ್ಹತಾ ಪರೀಕ್ಷೆ. ಸೊ ಇಲ್ಲೇ ಇಷ್ಟು ದೊಡ್ಡ ತಪ್ಪುಗಳನ್ನ ಪರೀಕ್ಷೆ ನಡೆಸುವಂತಹ ಪ್ರಾಧಿಕಾರಗಳು ಮಾಡಿದ್ರೆ, ಸೊ ನೇಮಕಾತಿಯ ಸಂದರ್ಭದಲ್ಲಿ ಎಂತ ಕ್ಯಾಂಡಿಡೇಟ್ಸ್ ಗಳು ಇಂತಹ ಪರೀಕ್ಷೆಗೆ ಬರ್ಬೋದು ಅನ್ನೋದನ್ನ ನೀವೇ ಊಹೆ ಮಾಡಿ ನೋಡಿ. ಸೊ ಹಾಗಾಗಿ ಮುಂದಿನ ವರ್ಷದಿಂದಾದ್ರೂ ಕೂಡ ನಾವು ಬೆಟರ್ ಕ್ವಶನ್ ಪೇಪರ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. We can expect more better question paper from next year onwards. So ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತುಂಬಾನೇ ಮುಖ್ಯ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ರೂಪದಲ್ಲಿ ನೀವು ವ್ಯಕ್ತಪಡಿಸಬಹುದು. Thank you, ನಮಸ್ತೆ.